ನಮಸ್ಕಾರ ವೀಕ್ಷಕರೇ, ಆರ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗೌರಿಬಿದನೂರು ತಾಲೂಕಿನ ಚಂದನದೂರಿನಲ್ಲಿ ಹಿಂದೂ ಸಾದರ ಸಮುದಾಯದ ಸಂಸ್ಥಾಪಕ ಶ್ರೀ ಮಂಡಿ ಹರಿಯಣ್ಣನವರ ಜಯಂತ್ಯೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಸಾದರ ಹಬ್ಬ ಅದ್ದೂರಿಯಾಗಿ ನಡೆಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿ ರಥ ಹಾಗೂ ವಿವಿಧ ಕಲಾ ತಂಡದೊಂದಿಗೆ ಮಂಡಿ ಹರಿಯಣ್ಣನವರ ಭಾವಚಿತ್ರವನ್ನು ಮೆರವಣಿಗೆ ನಡೆಸಿದ್ರು. ಸಮುದಾಯದ ನೂರಾರು ಮಂದಿ ಮಹಿಳೆಯರು ಪೂರ್ಣಕುಂಭ ಕಳಸಗಳನ್ನ ಹೊತ್ತು ಮೆರವಣಿಗೆಗೆ ಸಾಥ್ ನೀಡಿದ್ರು. ತಾಲೂಕಿನಲ್ಲಿ ಮೊದಲ ಬಾರಿಗೆ ಹಿಂದೂ ಸಾದರ್ ಕ್ಷೇಮಾಭಿವೃದ್ಧಿ ಸಂಘದ ನಾಮಫಲಕವನ್ನು ಅನಾವರಣ ಮಾಡಲಾಯಿತು. ಈ ವೇಳೆ ಕೇಂದ್ರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಇ ರವಿಕುಮಾರ್ ಮಾತನಾಡಿ, ಸಮುದಾಯವು ಎಲ್ಲಾ ರಂಗದಲ್ಲಿ ಸದೃಢವಾಗಿ ಬೆಳೆಯಲು ನಮ್ಮೆಲ್ಲರ ಸಹಕಾರ ಅಗತ್ಯವಾಗಿದೆ. ಪ್ರತಿ ತಾಲೂಕು ಹಂತದಲ್ಲಿ ಸ್ವಯಂ ಪ್ರೇರಿತರಾಗಿ ಸಾದರ್ ಹಬ್ಬವನ್ನು ಆಚರಣೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಸಮುದಾಯದ ಶಕ್ತಿಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ತಲುಪಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಇದಕ್ಕಾಗಿ ನವೆಂಬರ್ ತಿಂಗಳಿನಲ್ಲಿ ನಮ್ಮೆಲ್ಲರ ಸಹಕಾರದಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಂಡಿ ಹರಿಯಣ್ಣನವರ ಜಯಂತ್ಯೋತ್ಸವವನ್ನು ಬೃಹತ್ ಮಟ್ಟದಲ್ಲಿ ಆಯೋಜನೆ ಮಾಡಲಾಗುವುದು ಎಂದು ಹೇಳಿದ್ರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿಆರ್ ನರಸಿಂಹಮೂರ್ತಿ, ತಾಲೂಕು ಘಟಕ ಅಧ್ಯಕ್ಷರಾದ ಆರ್ ವೇಣುಗೋಪಾಲ್, ಕೇಂದ್ರ ಸಮಿತಿ ಖಜಾಂಚಿ Rajashekar, doctor C Gangalakshmamma, P Murthy Nalegowda, Manjunath Prabhakar Nanjegowda ಸೇರಿದಂತೆ ಸಮುದಾಯದ ಅನೇಕ ಮುಖಂಡರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಇತ್ತು. ಅದೇ ರೀತಿ ಇವತ್ತು ನಮ್ಮೂರ ಹಬ್ಬ ಆಗ್ಬೇಕಾದ್ರೆ ಏನು ಕಾರಣ ಅಂತ ಹೇಳ್ತೀನಿ. ಈ ಹಬ್ಬ ಮುಗಿಸ್ಕೊಂಡು ಊರಾಗ ಬಂದರು ನಮ್ಮ ಎಲ್ಲ ಹೆಣ್ಮಕ್ಳು. ಅವತ್ತು ಶುರು ಮಾಡಿದ್ರು, ಏ ನಮ್ಮೂರಾಗ ಒಂದು ಮಾಡಬೇಕು, ನಮ್ಮೂರಾಗ ಒಂದು ಮಾಡಬೇಕು ಅಂತ. ನಾನು ಬೆಂಗಳೂರಾಗಿದ್ದೆ. ಗಂಗಾಧರ, ಕುಮಾರಸ್ವಾಮಿ, ನಮ್ಮ ಸೂರಿ, ನಮ್ಮ ಗೋವನ್ನ, ದೇವರಾಜ ಮೇಸ್ರು ಫೋನ್ ಮಾಡಿದ್ರು, ಏನಪ್ಪ ಎಲ್ಲ ಹಿಂಗೆ ಸೇರೋರು ಹೆಂಗಸರು, ಏನಕ್ಕೆ ಹಬ್ಬ ಮಾಡಬೇಕು ಅಂತ. ಕರೆಕ್ಟ್ ಮಾಡಬೇಕು, ಒಳ್ಳೆಯದೇ. ಯಾಕೆ ಮಾಡಬೇಕು ಅಂದರೆ ಪುಣ್ಯರನ್ನು ಜ್ಞಾಪಿಸ್ಕೋಬೇಕು. ಹಿಂದೆ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಕೆಲಸನ ಜ್ಞಾಪಕ ಮಾಡ್ಕೋಬೇಕು, ನಾವು ಅವರಂಗೆ ನಡಿಬೇಕು, ಅದನ್ನು ಜನಕ್ಕೆ ಹೇಳ್ಬೇಕು. ಅದು ಯಾವುದೇ ಜಾತಿ ಇರಲಿ, ಈಗ ಎಲ್ಲ ಜಾತಿ ಒಳಗೂ ಕನಕದಾಸ ಅವರು ಇದೆಲ್ಲ ಮಾಡಿಕೊಂಡು ಜಗತ್ತಿಗೆ ಇದು ಕೊಟ್ಟ. ವಾಲ್ಮೀಕಿ ರಾಮಾಯಣ ಬರೆದು ಜಗತ್ತಿಗೆ, ಅದು ಒಂದು ಜನಾಂಗಕ್ಕಲ್ಲ, ಎಲ್ಲ ಸಮಾಜಕ್ಕೆ, ಅಂದರೆ ಮನುಷ್ಯ ಜಾತಿಗೆ ಕೊಟ್ಟಿರ್ತಕ್ಕಂಥ ಸಂದೇಶಗಳು. ಅದರಲ್ಲಿ ಇವರು ಒಬ್ಬರು.
ವರದಿ Harish, R one news Kannada. ಇದಾಗಿತ್ತು ಆರ್ ಒನ್ ಕನ್ನಡ ನ್ಯೂಸ್. ನಮಸ್ತೆ.